ಎಚ್ ಡಿ ಕೋಟೆ ಕಳೆದ ನಲವತ್ತು ವರ್ಷಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವತಿಯಿಂದ ಹನ್ನೆರಡು ಲಕ್ಷ ಸಸಿಗಳನ್ನು ನೆಟ್ಟು ಪೋಷಿಸಲಾಗಿದೆ ಎಂದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕ ಜಯರಾಮ್ ನೆಲ್ಲಿತಾಯ್ ತಿಳಿಸಿದರು ಪಟ್ಟಣದ ಗುರುಭವನದ ಆವರಣದಲ್ಲಿ ಶುಕ್ರವಾರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವತಿಯಿಂದ ಪರಿಸರ ಮಾಹಿತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು ರಾಜ್ಯಾದ್ಯಂತ ಹಸಿರನ್ನು ಉಳಿಸುವ ಕೆಲಸದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯು ತನ್ನ ರೀತಿಯಲ್ಲಿ ವಿವಿಧ ಯೋಜನೆಗಳನ್ನು ರೂಪಿಸಿಕೊಂಡು ಬಂದಿದೆ ಎಂದು ತಿಳಿಸಿದರು ಜಿಲ್ಲಾ ನಿರ್ದೇಶಕ ವಿಜಯಕುಮಾರ್ ನಾಗನಾಳ ತಾಲೂಕು ಯೋಜನಾಧಿಕಾರಿ ವಿಭಾಸ್ಕರ್ ಕೃಷಿ ಮೇಲ್ವಿಚಾರಕ ರಾಜು ವಲಯ ಮೇಲ್ವಿಚಾರಕರಾದ ಕೃಷ್ಣಮೂರ್ತಿ ವೀಣಾ ಭಾರತಿ ಪವಿತ್ರ ಸಲೀಮಾ ಲೋಕೇಶ್ ಸುಮಂಗಲಿ ವರ್ಷ ಮಲ್ಲಮ್ಮ ರೇಖಾ ಗಂಗಾಧರ್ ಸೇರಿದಂತೆ ಸೇವಾ ಪ್ರತಿನಿಧಿಗಳು ಸಿಬ್ಬಂದಿ ವರ್ಗದವರು ಇದ್ದರು ಆದಿವಾಸಿ ಗಿರಿಬಾಬು ಕಾಲಸೈನಾಲ್ ಉದ್ದನಿಯ ತಲೆ ಕೂದಲು ಬೆಳೆಯಲು ಬೋಳಿ ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು ತಲೆ ಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಹರ್ಬಲ್ ಹೇರ್ ಆಯಿಲ್ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು ನಮ್ಮ ಸೀಡ್ಗಳ ಸೀಡ್ ಬಾಳ್ಗಳನ್ನು ಬೃಹತ್ ಕಾರ್ಡ್ಗಳಲ್ಲಿ ವಿತರಣೆ ಮಾಡಿದ ಕಾರ್ಯಕ್ರಮ ಇರಬಹುದು ಇಂಥ ನಿರಂತರ ಕಾರ್ಯಕ್ರಮವನ್ನು ಧರ್ಮಸ್ಥಳ ಸುಮಾರು ಈ ತನಕ ಸುಮಾರು ಹನ್ನೆರಡು ಲಕ್ಷಕ್ಕೂ ಮಿಕ್ಕಿದ ಗಿಡಗಳನ್ನು ನಮ್ಮ ಯೋಜನೆಯಿಂದ ಕಳೆದ ನಲವತ್ತು ವರ್ಷದ ವಿತರಣೆ ಆಗಿದೆ ಇದರಿಂದಾಗಿ ಧರ್ಮಸ್ಥಳ ಯೋಜನೆಗೆ ಮತ್ತು ಪರಿಸರ ಕಾರ್ಯಕ್ರಮಕ್ಕೆ ಬಹಳ ಒಂದು ದೊಡ್ಡ ಒಂದು ಸಂಬಂಧ ಇದೆ ಈ ಉದ್ದೇಶದಿಂದ ನಮಗೆಲ್ಲರಿಗೂ ಜಾಗೃತಿ ಕೊಡಬೇಕು ಈಗಾಗಲೇ ಪ್ರತಿ ವರ್ಷವೂ ನಮ್ಮ ಭೂಮಿಯ ಉಷ್ಣಾಂಶಗಳು ಏರ್ತಾ ಇದೆ ಅದಕ್ಕೆ ಬೇಕಾಗಿ ನಾವು ಗಿಡಗಳ ಸಂರಕ್ಷಣೆ ಮಾಡಬೇಕು ಗಿಡಗಳನ್ನು ಬೆಳೆಸಬೇಕು ಮಳೆ ನೀರನ್ನು ಹಿಡಿದಿಟ್ಟುಕೊಳ್ಬೇಕು ಇಂಗಿಸಬೇಕು ಈ ರೀತಿಯ ಬೇರೆ ಬೇರೆ ಕಾರ್ಯಕ್ರಮ ನಿರಂತರವಾಗಿ ನಾವು ಯೋಜನೆ ಮುಖಾಂತರ ನಾವು ಮಾಡ್ತಾಯಿದ್ದೆ ಅದಕ್ಕೆ ಬೇಗ ಈ ದಿವಸ ಇದನ್ನು ನಾವು ನಮ್ಮ ಎಚ್ ಡಿ ಕೋಟೆಯಲ್ಲಿ ಚಾಲನೆ ಕೊಟ್ಟಿದ್ದೇವೆ